ಸರ್, ನನ್ನ ಹೆಸರು ಮ ಶ್ರೀನಿವಾಸ್ ಅಂತ, ಮೈಸೂರಿಂದ ವೆಂಕಟೇಶ್ವರ ಆಗ್ರೋ ಟ್ರೇಡರ್ಸ್ ಮೈಸೂರಿಂದ ಬಂದಿದ್ದೀನಿ. ಇಲ್ಲಿ ಸಾಂಗ್ಲಿಗೆ ಬಂದು ಆ, ಕ್ಷೇತ್ರೋತ್ಸವ ಇತ್ತು. ಇಲ್ಲಿ ಬಂದಿದ್ದಾಗ ಬೆಂಡೆ ದೀಪ ಅಂತೇಳಿ ಇದು ತಳಿ ಚೆನ್ನಾಗಿದೆ, ಗಿಣ್ಣು ಗಿಣ್ಣು ಕಾಯಿ ಇದೆ, ಮತ್ತು ಇದು ಕೀಪಿ ಹಸಿರು ಚೆನ್ನಾಗಿದೆ, ಮತ್ತು ಕಾಯಿಯಿಂದ ಒಂದೊಂದು ಇಂಚು ಕಾಯಿ ಕಟ್ಟಿದೆ, ಚೆನ್ನಾಗಿ ಇಳುವರಿ ಬಂದಿದೆ. ಆ, ಕಾಯಿ ಕೀಳಕ್ಕೂ ಸೂಕ್ತವಾದ ಇದಿದೆ, ಗ- ಗಟ್ಟಿ ಇರಲ್ಲ. ಇದು ಕಾಯಿ ನೀಟಾಗಿ ಜಾಸ್ತಿ ಉದ್ದ ಬಂದಿಲ್ಲ, ಒಳ್ಳೆ ಇಷ್ಟಿದಾದ್ರೂ ಚೆನ್ನಾಗಿ ಸ್ಮೂತಾಗಿ ಬಂದಿದೆ. ಮತ್ತು ಈ ಬೆಂಡಿ ಏ- ಇದು ವಿಶೇಷ ಏನಪ್ಪ ಅಂದರೆ ಹಚ್ಚ ಹಸಿರು ಚೆನ್ನಾಗಿದೆ, ಮತ್ತು ಬೇಸಿಗೆಗಾಲದಲ್ಲೂ ಚೆನ್ನಾಗಿದೆ. ಇದು ಎರಡು ಆಲ್ ವರ್ಷ ಪೂರ್ತಿ ಬೆಳೆಯುವಂಥ ತಳಿ ಇದು. ಮತ್ತು ಈ ಇದನ್ನ ಈ ಕಾಯಿಂದ ಗುಣ ಗುಣಲಕ್ಷಣ ಅಂತ ಏನಪ್ಪ ಅಂದರೆ ಬಿಳಿ ಗಿಡ ಬರಲ್ಲ ಇದಕ್ಕೆ, ವೈಟ್ ವೈಟ್ ಗಿಡ ಬಂದಿಲ್ಲ ಇದು. ಬಿ ಈ ಬಿ- ಈ ಈ ಟೆಂಪ್ರೇಚರ್ ಇದ್ರೆ ಗಿಡ ಒಂದು ವೈಟ್ ಬಂದಿಲ್ಲ. ಮೇನ್ ಅದೇ ಫಸ್ಟ್ ರೈತರು ಬೇಕಾಗಿರೋದು. ಚೆನ್ನಾಗಿರೋದ್ರಿಂದ ಇದು ಸೂಕ್ತವಾದ ತಳಿ, ಮಾರ್ಕೆಟ್ಗೆ ಚೆನ್ನಾಗಿದೆ ಸರ್. ಈ ಈ ಬೆಂಡೆನ ವರ್ಷ ಪೂರ್ತಿ ಬೆಳಿಬೋದು, ಮತ್ತು ರೈತರುಗಳು ಆ, ಇದು ಬೆಳೆದು ಬೆಳೆದು ಒಳ್ಳೆ ಆ, ಇದಾಗುತ್ತೆ ಮಾರ್ಕೆಟಲ್ಲಿ ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿ ವೈಟ್ ಗಿಡ ಬರಲ್ಲ, ಸೂಪರ್ ಇದೆ, ಹೈಬ್ರಿಡ್ ಒಳ್ಳೆ ತಳಿ.